Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬಾಬಾರ ಸಂದೇಶ ಈ ದಿನ ಯಾವ ರೀತಿ ಇದೆ ಹಾಗೂ ಬಾಬಾ ನಮಗೆ ಏನು ತಿಳಿಸ್ಕೊಡ್ತಾ ಇದ್ದಾರೆ, ಅದರಿಂದ ನಾವು ಏನು ಕಲಿತಾ ಇದ್ದೀವಿ, ಈ ದಿನ ಪರಿಹಾರ ತುಂಬ ವಿಶೇಷವಾಗಿದೆ. ಅದನ್ನು ನೀವು ಪೂರ್ತಿಯಾಗಿ ನೋಡಿ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಲಕ್ಷಾಂತರ ಜನ ಇದ್ದಾರೆ, ಲೆಕ್ಕಕ್ಕಿಲ್ಲದಷ್ಟು ಭಕ್ತಾದಿಗಳಿದ್ದಾರೆ ಸ್ನೇಹಿತರೆ ಬಾಬಾರವರಿಗೆ. ಯಾಕಂದರೆ ಬಾಬಾ ಬಂದು ತುಂಬ ನಿಂತ ಜಾಗದಲ್ಲೇ ನಾವು ಏನು ಒಂದು ಆಡಂಬರದಿಂದ ಪೂಜೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಬಾಬಾಗೆ ಕೆಲವೊಂದು ನಿಯಮಗಳಿದೆ, ಅದನ್ನು ನಾವೇನಾದರೂ ಮಾಡಿಬಿಟ್ರೆ ಮಾತ್ರ ಬಹಳ ಪ್ರೀತಿ ಜಾಸ್ತಿ ಸ್ನೇಹಿತರೆ. ಅದೇನು ತುಂಬ ಕಷ್ಟದ ವಿಷಯಗಳಲ್ಲ, ಪ್ರತಿನಿತ್ಯದ ಕೆಲಸಗಳಲ್ಲಿ ಇದ್ರೂ ಕೂಡ ಎಷ್ಟೋ ಜನ ಮಾಡ್ತಾ ಇರ್ತಾರೆ. ಇದು ನೀವು ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಒಂದು ಕಷ್ಟಗಳು ಒಂದೊಂದೇ ತೊಲಗೋಗುತ್ತೆ. ಬಾಬಾ ನಮ್ಮ ಕಣ್ಣೀರನ್ನು ನೋಡಿಕೊಂಡು ಸುಮ್ಮನೆ ಕುತ್ಕೊಂಡಿರೋದಿಲ್ಲ. ಈ ದಿನ ಬಾಬಾ ನಮಗೆ ಏನು ತಿಳಿಸ್ತಾ ಇದ್ದಾರೆ ಪರಿಹಾರ ಅನ್ನೋದು ನಾವೆಲ್ಲರೂ ತಿಳ್ಕೊಳ್ಳೋಣ. ಆ ಪರಿಹಾರನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿಯಿಂದ ಇರೋಣ ಅಂತಂದ್ಬಿಟ್ಟು ಈಗ ತಿಳಿಸ್ತಾ ಇದ್ದೀನಿ. ಬಾಬಾ ಅವರ ಒಂದು ಸಂದೇಶ ಈ ರೀತಿ ಇದೆ ಸ್ನೇಹಿತರೆ. ಮಗು, ಯಾಕೆ ನೀನು ಕಣ್ಣೀರಾಗ್ತಾ ಇದೀಯಾ ಮಗು? ಎಷ್ಟೋ ನೋವು ಪಟ್ಕೊಂಡು ಈ ಜೀವನದಲ್ಲಿ ನನಗಿಂತ ಕಷ್ಟಪಡ್ತಾ ಇರುವವರು ಯಾರೂ ಇಲ್ಲ, ನಾನೇ ನೋವು ಪಡ್ತಾ ಇದ್ದೀನಿ, ನನಗೆ ತುಂಬ ಕಷ್ಟ ಆಗಿಬಿಟ್ಟಿದೆ, ಎಲ್ಲರೂ ನನ್ನನ್ನು ಮೋಸ ಮಾಡ್ತಾ ಇದ್ದಾರೆ ಅಂತ ನೀನು ಭಾವಿಸಿದೀಯಾ ಅಷ್ಟೇ ಮಗು. ಆದರೆ ನಾನು ನಿನ್ನ ಮನೆಯ ಬಾಗಿಲ ಬಳಿ ನಿಂತಿದ್ದೇನೆ ಒಂದು ವಸ್ತುವನ್ನು ಇಟ್ಟುಕೊಂಡು. ಆದರೆ ನೀನು ಅದನ್ನು ಸ್ವೀಕಾರ ಮಾಡ್ತಾ ಇಲ್ಲ, ಅದನ್ನು ನೀನು ನೋಡ್ತಾ ಇಲ್ಲ ಮಗು. ನೀನು ಯಾವಾಗಲೂ ಅದನ್ನು ಅಸಡ್ಡೆ ಮಾಡ್ತಾ ಇದೀಯಾ. ಒಮ್ಮೆ ನಿನ್ನ ಒಳಮನಸ್ಸಿನಿಂದ ಇದನ್ನು ನೋಡು ಮಗು, ಆಗ ನಿನಗೆ ಅರ್ಥವಾಗುತ್ತದೆ ಅದು ಏನು ಎಂದು ಅಂತಂದ್ಬಿಟ್ಟು ಬಾಬಾ ನಮಗೆ ತಿಳಿಸಿಕೊಟ್ಟ ಒಂದು ಸಂದೇಶ ಸ್ನೇಹಿತರೆ. ಒಬ್ಬ ಅಮ್ಮ ಇರ್ತಾಳೆ, ಅಮ್ಮ ಮತ್ತು ಮಗ ಇದರ ಒಂದು ಸನ್ನಿವೇಶ ಯಾವ ಥರ ಇರುತ್ತೆ ಅನ್ನೋದು. ಹಾಗೆ ಆ ತಾಯಿ ಎಷ್ಟೆಲ್ಲ ಬಾಬಾರವರನ್ನು ನಂಬಿಕೆಯಿಂದ ಒಂದು ಪೂಜೆ ಮಾಡ್ತಾಯಿದ್ಲು, ಆಗ ಆ ತಾಯಿಗೆ ಸಿಕ್ಕ ಅನುಗ್ರಹವೇನು ಅನ್ನೋದು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಬಾಬಾರವರು ತುಂಬ ವಿಶೇಷವಾಗಿ ಬಡವ ಬಲ್ಲಿದ ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ.
ಈಗ ಆ ತಾಯಿ ತುಂಬ ಬಡವಳು ಸ್ನೇಹಿತರೆ. ಆದರೆ ಯಾವಾಗಲೂ ಆ ತಾಯಿಗೆ ಏನು ಪೂಜೆ ಮಾಡಿಕೊಂಡು ಕುತ್ಕೊಂಡಿರಬೇಕು ಅಂತ ಏನೂ ಇರಲಿಲ್ಲ. ಆದರೆ ಪ್ರತಿನಿತ್ಯ ಬಾಬಾರವರನ್ನು ಅಷ್ಟೇ ನಂಬಿಕೆಯಿಂದ ಆ ತಾಯಿ ಮನಸ್ಸಲ್ಲಿ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ಲು ಸ್ನೇಹಿತರೆ. ಮನೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ಲು ಪ್ರತಿನಿತ್ಯ. ಆ ಮನೆ ಕೆಲಸದಲ್ಲಿ ಬರುವಂಥ ಒಂದು ದುಡ್ಡನ್ನು ತನ್ನ ಮಗನನ್ನು ಓದಿಸುತ್ತಾ ತನ್ನ ಜೀವನಕ್ಕೆ ಬೇಕಾದಂಥ ಒಂದು ಅಗತ್ಯ ವಸ್ತುಗಳನ್ನು ತಗೊಳ್ತಾ ಪ್ರತಿನಿತ್ಯ ಈ ರೀತಿ ಜೀವನ ಸಾಗಿಸ್ತಾ ಇದ್ರು. ಆ ಮಗ ದೊಡ್ಡೋನಾದ, ಬೆಳೆದು ದೊಡ್ಡೋನಾದ. ಆ ತಾಯಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ ಅಂತಂದ್ಬಿಟ್ಟು ನೋಡ್ತಾ ಬೆಳೀತಾ ಇದ್ದ. ಆದರೆ ಒಂದು ದಿನ ಸ್ನೇಹಿತರೆ, ಆ ತಾಯಿ ಹೀಗೇ ಬರಬೇಕಾದ್ರೆ ನಾವು ಫೋಟೋ ವಿಗ್ರಹಗಳು ಏನಾದರೂ ಮನೆಯಲ್ಲಿ ಮುರಿದೋಗಿದ್ರೆ ನಾವು ನೋಡ್ತೀವಲ್ವ, ಆ ಥರ ಮರದ ಕೆಳಗೆ ಒಂದು ವಿಗ್ರಹ, ಬಾಬಾರವರ ಒಂದು ಫೋಟೋ ಅಥವಾ ವಿಗ್ರಹ ಇರಬಹುದು, ಅದನ್ನು ಬಿಸಾಕಿದ್ರಂತೆ ಯಾರೋ ಆ ಮರಗಳ ಕೆಳಗೆ ಬಿಸಾಕಿದ್ರಂತೆ ಎಷ್ಟೋ ಫೋಟೋಗಳಲ್ಲಿ. ಆದರೆ ಬಾಬಾರವರನ್ನು ತಗೊಂಡು ಮನೆಗೆ ಬರಬೇಕು ಅಂತ ತಾಯಿಗೆ ಅನ್ನಿಸ್ತಂತೆ. ಸುಮ್ಮನೆ ಅದನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಟಿದ್ದಾಳೆ. ಆ ತಾಯಿ ಮನೆ ಕೆಲಸಗಳಿಗೆ ಹೋಗ್ತಾ ಇದ್ಲಲ್ವ, ಅಲ್ಲಿ ಕೊಡುವ ಊಟವನ್ನು ಸ್ನೇಹಿತರೆ ನೀವು ನಂಬಲ್ಲ. ಆ ತಾಯಿ ಸ್ವಲ್ಪ ತಗೊಂಡು ಮಗನಿಗೆ ಸ್ವಲ್ಪ ಕೊಟ್ಟು ಇನ್ನು ಮಿಕ್ಕಿದ್ದನ್ನು ಆ ಮನೆಯ ಹತ್ತಿರ ಇರುವ ನಾಯಿಗಳಿಗೆ ಕೊಡ್ತಾ ಇದ್ಲಂತೆ. ಪ್ರತಿನಿತ್ಯ ನಾಯಿ ಊಟ ಮಾಡಿದ್ರೇ ಆ ತಾಯಿ ಊಟ ಮಾಡ್ತಾ ಇದ್ಲಂತೆ. ಆ ಥರ ಅಷ್ಟು ಪ್ರೀತಿಯಿಂದ, ಎಷ್ಟು ಬಡವಳು ಆದ್ರೂ ಆ ತಾಯಿಗೆ ಹಂಚ್ಕೊಂಡು ತಿನ್ನುವ ಬುದ್ಧಿ ಎಷ್ಟೊಂದು ವಿಶಾಲವಾಗಿದೆ. ಈ ಥರ ಅಂದರೆ ಪ್ರಾಣಿ ಪಕ್ಷಿಗಳು ಎಲ್ಲ ತಿನ್ನಬೇಕು ಅನ್ನುವ ಆಸೆ ಆ ತಾಯಿಗೆ. ಈ ಥರ ಹೇಳ್ತಾ ಇದ್ದ. ಆ ಮಗ ನೋಡಿದ್ರೆ, ಅಮ್ಮ ನೀನೇ ಇನ್ನೊಬ್ಬರ ಮನೆ ಹತ್ರ ಕೆಲಸ ಮಾಡಿಕೊಂಡು ಅವ್ರು ಎಷ್ಟು ಕೊಡ್ತಾರೋ ಅಷ್ಟನ್ನು ಮಾತ್ರನೇ ತಗೊಂಡು ಬಂದು ಒಂದೊಂದು ಸಾರಿ ನಿನಗಿಲ್ಲ ಅಂದ್ರೂ ನೀನು ಮೊದಲು ಆ ನಾಯಿಗೆ ಊಟ ಇಕ್ತೀಯ, ಅದಾದ ಮೇಲೇ ನೀನು ತಿಂತೀಯಲ್ಲಮ್ಮ, ಯಾಕೆ ಈ ಥರ, ಫಸ್ಟ್ ನೀನು ತಿನ್ನು ಅಂತೆಲ್ಲ ಹೇಳ್ತಾ ಇದ್ನಂತೆ. ಮಗು ನಿನಗೆ ಗೊತ್ತಾಗಲ್ಲ, ನಮ್ಮ ಥರನೇ ಅದಕ್ಕೂ ಕೂಡ ಹೊಟ್ಟೆ ಹಸಿವು ಆಸೆ ಎಲ್ಲ ಇರುತ್ತೆ, ಆದರೆ ಅದಕ್ಕೆ ಹೇಳ್ಕೊಳ್ಳೋದಕ್ಕೆ ಬಾಯಿ ಇರೋದಿಲ್ಲ. ನಾವು ನಮ್ಮ ಭಾವನೆಗಳನ್ನು ಇನ್ನೊಬ್ರ ಹತ್ರ ಹೇಳ್ಕೊಳ್ತೀವಿ. ದೇವ್ರು ನೋಡು ಎಷ್ಟು ದೊಡ್ಡವನು, ನಮಗೆಲ್ಲ ಕೊಟ್ಟಿದ್ದಾನೆ, ಆದರೆ ನಾವು ಯಾರಿಗೂ ಕೊಡುವ ಕೈ ಮಾತ್ರ ನಮಗೆ ಇರೋದಿಲ್ಲ, ಮನಸ್ಸೇ ಇರೋದಿಲ್ಲ ಅಂತ. ಆದರೆ ಅಷ್ಟು ದೊಡ್ಡ ಮಾತುಗಳೆಲ್ಲ ಆ ಮಗುಗೆ, ಅಂದರೆ ಅವ್ರ ಮಗನಿಗೆ ಅರ್ಥ ಆಗಲ್ಲ, ಸುಮ್ಮನೆ ಹಾಗೆ ಹೋಗ್ಬಿಡ್ತಾನೆ ಸ್ನೇಹಿತರೆ. ಪ್ರತಿನಿತ್ಯ ಸ್ನೇಹಿತರೆ ಆ ತಾಯಿ ಎಷ್ಟೋ ಅಷ್ಟು ಆ ಕೈಲಾದಷ್ಟು ಬಾಬಾರ ಒಂದು ಫೋಟೋದ ಸಿಕ್ಕಿತ್ತಲ್ವ, ಅದನ್ನು ತಗೊಂಡು ಬಂದಾಗ ಪೂಜೆ ಮಾಡಿ ಆ ಕೈಲಾದಷ್ಟು ಏನೋ ಪ್ರಸಾದ ನೈವೇದ್ಯ ಅಂತಂದ್ಬಿಟ್ಟು ಇಡ್ತಾ ಇದ್ಲಂತೆ. ಅದ್ರ ಮೇಲೆ ಯಾವಾಗಲೂ ಇರುವೆಗಳು ಬಂದುಬಿಡ್ತಾ ಇತ್ತಂತೆ. ಆ ತಾಯಿ ಏನು ಈ ಥರ ಬಂದೈತೆ ಗೊತ್ತಾಗ್ತಾ ಇರಲಿಲ್ವಂತೆ. ಆಮೇಲೆ ಆ ತಾಯಿ ಪೂಜೆ ಮಾಡಿದ ದಿನ ಯಾವಾಗಲೂ ಅದೇ ನಾಯಿಗಳು ಅಲ್ಲೇ ಅವ್ರ ಮನೆಯ ಸುತ್ತ ಸುತ್ತಾಡ್ಕೊಂಡಿರ್ತಾ ಇದ್ವಂತೆ ಸ್ನೇಹಿತರೆ, ಯಾವಾಗ್ಲೂ. ಆಮೇಲೆ ಆ ತಾಯಿ ಆ ನಾಯಿಗಳಿಗೆ ಕೂಡ ಊಟ ಹಾಕ್ತಾ ಇದ್ಲಲ್ವ, ಆ ಥರ ಯಾರಾದರೂ ಪಾಪ ನಿರ್ಗತಿಕರು ಬಂದರೂ ಕೂಡ ಅದನ್ನು ಉಳಿಸ್ಕೊಂಡು ಅನ್ನನೂ ಉಳಿಸ್ಕೊಂಡು ಈ ತಾಯಿ ಕೊಡ್ತಾ ಇದ್ಲಂತೆ ಅವ್ರಿಗೂ. ಇದನ್ನ ದಿನ ದಿನ ನೋಡಿ ನೋಡಿ ಅವ್ರ ಮಗ ಒಂದಿನ ಕೋಪ ಬಂದಂತೆ, ಏನಮ್ಮ ನೀನು ಸರಿಯಾಗಿ ತಿನ್ನಲ್ಲ, ನನಗೂ ಕೊಡಲ್ಲ, ನನಗೂ ಇಷ್ಟೇ ಇಕ್ತೀಯ, ಆದರೆ ನೀನು ಇವ್ರಿಗೆಲ್ಲ ಕೊಡ್ತೀಯಾ ಅಂತಂದ್ಬಿಟ್ಟು. ನೋಡು ಮಗು, ಒಂದೇ ಒಂದು ತುತ್ತು ಅನ್ನ ಇದ್ರೂ ಅದನ್ನು 10 ಜನ ಹಂಚ್ಕೊಂಡು ತಿನ್ನಬಹುದು, ಆದರೆ 10 ಜನ ತಿನ್ನೋದನ್ನು ನಾವು ಒಬ್ಬರೇ ತಿನ್ನೋಕ್ಕಾಗಲ್ಲ ಅಲ್ವಾ ಮಗು. ನೋಡು, ಇದು ಕೂಡ ಈ ಪ್ರಾಣಿಗಳು ಕೂಡ ಅದಕ್ಕೂ ಹೊಟ್ಟೆ ಹಸಿವು ಎಲ್ಲ ಇರುತ್ತೆ ಮಗು. ನೀನು ಈಗ ಹೊಟ್ಟೆ ಹಸಿವು ನಿಂಗೆ ಎಷ್ಟಾಗಿದೆ, ನಿಂಗೆ ಎಷ್ಟು ಕೋಪ ಬಂತಲ್ವಾ, ನೀನು ಎಷ್ಟು ಹೇಳ್ಕೊಳ್ತಾ ಇದೀಯ ಅಲ್ವಾ, ನೋಡ್ದಾ ಈಗ ನಿಂಗೆ ಕೋಪ ಬಂದಿದೆ, ಆದರೆ ನೀನು ನನ್ನ ಮೇಲೆ ತೋರಿಸ್ತಾ ಇದೀಯ, ಆದರೆ ಆ ಪ್ರಾಣಿ ಪಕ್ಷಿಗಳು ಆ ಮನುಷ್ಯ ಯಾರ ಮೇಲೆ ತೋರಿಸ್ಬೇಕು ಮಗು, ಅವರು ಕೂಡ ನಮ್ಮ ಥರನೇ ಅಲ್ವಾ ಅಂತಂದ್ಬಿಟ್ಟು ಆ ತಾಯಿ ತಿಳಿಸ್ತಾಳೆ. ಆಗ ಅವರ ಮಗನಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅಷ್ಟೊತ್ತಿಗೆ ಹೊಟ್ಟೆ ಹಸಿವಾಗಿರುತ್ತಲ್ವ, ನಂಗೊಂದು ಸ್ವಲ್ಪ ಹೊತ್ತಿಗೆ ನಾನು ನಮ್ಮಮ್ಮನ ಮೇಲೆ ಈ ಥರ ರೇಗಾಡ್ಬಿಟ್ಟೆ, ಇವುಗಳು ಕೂಡ ಅಷ್ಟೇ ಅಲ್ವಾ ಹೊಟ್ಟೆ ಹಸಿವಿಗೆ, ಹೋಗ್ಲಿ ಬಿಡು ಅಂತಂದ್ಬಿಟ್ಟು, ಅಮ್ಮ ನಂದು ತಪ್ಪಾಯ್ತಮ್ಮ ಹೋಗ್ಲಿ ಬಿಡು ಮಗು ಅಂತಂದ್ಬಿಟ್ಟು ಆ ತಾಯಿ ಹೇಳ್ತಾ ಇದ್ಲಂತೆ. ಈ ರೀತಿ ಸ್ನೇಹಿತರೆ ಪ್ರತಿನಿತ್ಯ ಆ ತಾಯಿ ಪೂಜೆ ಮಾಡಬೇಕಾದ್ರೆ ಎಷ್ಟು ಸರಳವಾಗಿ ನಾನು ಹೇಳಿದೆ, ಪ್ರಸಾದಕ್ಕೆ ಒಂದು ಇರುವೆ ಬೀಳೋದು, ಹಾಗೆ ಆ ಮನೆ ಹತ್ರ ನಾಯಿಗಳು ಬಂದು ಕುತ್ಕೊಂಡಿರೋದು, ಈ ಥರ ಗಮನ ಮಾಡಿಕೊಂಡ್ರೆ ಆಮೇಲೆ ನೋಡಿದ್ರೆ ಅದೇ ಯಾರೋ ನಿರ್ಗತಿಕರೂ ಆ ಪೂಜೆ ಸಮಯದಲ್ಲೇ ಬಂದು ಆ ತಾಯಿಯನ್ನು ಊಟ ಕೊಡಮ್ಮ ಅಂತ ಹೇಳ್ತಾ ಇದ್ರಂತೆ. ಎಷ್ಟು ಆಶ್ಚರ್ಯ ಅಲ್ವಾ. ಆ ಥರ ಸಂಕೇತಗಳೆಲ್ಲ ಏನು ಅಂದರೆ ಸ್ನೇಹಿತರೆ, ಬಾಬಾ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡಿದ್ದಾರೆ ಅಂತ. ನೀವೇನಾದರೂ ಪೂಜೆ ಮಾಡಿದಾಗ ಈ ಸಂಕೇತಗಳಲ್ಲಿ ಯಾವುದಾದ್ರೂ ನಿಮಗೆ ಅನಿಸಿದೆ ಅಂತಂದರೆ ತಪ್ಪದೆ ಬಾಬಾ ನಿಮ್ಮ ಒಂದು ಪೂಜೆಯನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ಅರ್ಥ ಸ್ನೇಹಿತರೆ. ಆ ತಾಯಿ ಒಂದು ಮಂತ್ರವನ್ನು ಯಾವಾಗಲೂ ಹೇಳ್ತಾ ಇದ್ಲಂತೆ. ಅಂದರೆ ಆ ಫೋಟೋದ ಜೊತೆ ಆ ಒಂದು ಪೇಪರ್ ಇತ್ತಂತೆ ಸ್ನೇಹಿತರೆ. ಆ ಪೇಪರಲ್ಲಿ ಈ ಥರ ಇತ್ತಂತೆ. ಇದು ಏನು ಮಗು ಅಂತ ಅವರ ಮಗನ ಬಳಿ ಕೇಳಿದಾಗ, ಅಮ್ಮ ಇದರಲ್ಲಿ ಓಂ ಶ್ರೀ ಸಾಯಿ ಆರೋಗ್ಯ ಕ್ಷೇಮದಾಯ ನಮಃ ಓಂ ಶ್ರೀ ಸಾಯಿ ಆರೋಗ್ಯ ಕ್ಷೇಮದಾಯ ನಮಃ ಅಂತ ಇದೆ ಅಮ್ಮ ಅಂತ ಹೇಳಿದ್ರಂತೆ. ಅಂದರೆ ಆರೋಗ್ಯ ಅಂದರೆ ಬರೀ ನಮ್ಮ ಒಂದು ಏನು ದೇಹಕ್ಕೆ ಬರುವ ಒಂದು ಕಾಯಿಲೆಗೆ ಆರೋಗ್ಯವಾಗಿ ನಾವು ಇರಬೇಕು ಅನ್ನುವ ದೃಷ್ಟಿಯಲ್ಲ ಸ್ನೇಹಿತರೆ. ಪ್ರತಿಯೊಂದು ಸಂಬಂಧದಲ್ಲೂ ಪ್ರತಿಯೊಂದು ಕೆಲಸದಲ್ಲೂ ಎಲ್ಲ ಆರೋಗ್ಯಯುತವಾಗಿರಬೇಕು ಅನ್ನುವ ಒಂದು ದೃಷ್ಟಿಕೋನದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ತಾ ಇದ್ಲು. ಅಂದರೆ ಈ ಮಂತ್ರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಸ್ನೇಹಿತರೆ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ ತಾಯಿಗೆ ಬಹಳ ಎಲ್ಲ ಒಂದೊಂದೊಂದೊಂದೇ ಸಿಗ್ತಾ ಹೋಯ್ತಂತೆ. ಆಗ ಒಂದು ದಿನ ಸ್ನೇಹಿತರೆ, ಅದೆಲ್ಲ ಸಿಗೋದಕ್ಕೂ ಮುಂಚೆ ಈ ತಾಯಿ ಪೂಜೆ ಮಾಡಿ ಇದನ್ನೆಲ್ಲನೂ ಒಂದು ಹತ್ರ ಕುತ್ಕೊಳ್ತಾ ಇದ್ಲಲ್ವಾ, ಒಬ್ಬರು ನಿರ್ಗತಿಕರು ಬಂದು ಮಗು ತಗೋ ಇದನ್ನು ಅಂತಂದ್ಬಿಟ್ಟು ಕೊಡ್ತಾರಂತೆ ಸ್ನೇಹಿತರೆ. ಅದು ಏನಿರುತ್ತೆ ಅಂದರೆ ಅದ್ರ ಒಳಗಡೆ ಧನಿಯಾ ಹಾಗೂ ಲವಂಗ, ಪಚ್ಚ ಕರ್ಪೂರ ಇಷ್ಟು ಸೇರಿಸಿರುವ ಒಂದು ಗಂಟಿರುತ್ತಂತೆ. ಆ ಗಂಟನ್ನು ಆ ತಾಯಿ, ಬಾಬಾ ನನಗೆ ಗೊತ್ತಾಗಲಿಲ್ಲ ಬಾಬಾ, ಏನಿದು ಏನಿರಬಹುದು ಅಂತಂದ್ಬಿಟ್ಟು ಫೋಟೋ ಮುಂದೆ ಕೇಳ್ತಾಳಂತೆ. ಅಂದರೆ ಯಾರೋ ಒಬ್ಬರು ವಯಸ್ಸಾಗಿರುವಂಥವರು ನನಗೆ ಇದನ್ನ ಕೊಟ್ಟರು, ನಾನು ನಿನ್ನ ಪ್ರಸಾದ ಅಂತ ಇದನ್ನ ತಿಳ್ಕೊಂಡು ಇಲ್ಲಿಡ್ತೀನಿ ಬಾಬಾ ಅಂತಂದ್ಬಿಟ್ಟು ಬಾಬಾರ ಫೋಟೋದ ಮುಂದೆ ಇಟ್ಲಂತೆ ಸ್ನೇಹಿತರೆ. ತಾಯಿಗೆ ಗೊತ್ತಿಲ್ಲ, ಆದರೆ ಇದರ ಸಂಕೇತ ನಮ್ಮ ಮನೆಗೆ ಅದೃಷ್ಟನೇ ಬಂತು ಅಂತಂದ್ಬಿಟ್ಟು ಇದನ್ನು ಆಮೇಲೆ ಇಟ್ಟಾಗ ಪ್ರತಿನಿತ್ಯ ಪೂಜೆ ಮಾಡ್ತಾ ದಿನದಿಂದ ದಿನಕ್ಕೆ ಆ ತಾಯಿ ಅವರ ಒಂದು ಲೈಫಲ್ಲಿ ಎಷ್ಟೊಂದು ಒಳ್ಳೆಯ ಬದಲಾವಣೆಗಳಾಯಿತು, ಬೆಳವಣಿಗೆ ಆಯಿತು ಅಂದರೆ ಅವರು ಇನ್ನೊಬ್ಬರಿಗೆ ಸಾವಿರಾರು ಜನಕ್ಕೆ ಅನ್ನದಾನ ಮಾಡುವಷ್ಟು ಅವರ ಒಂದು ಬದುಕಲ್ಲಿ ಚೇಂಜಸ್ ಆಯ್ತಂತೆ. ಈ ರೀತಿ ನಮಗೆ ಅಂದರೆ ಯಾರಾದರೂ ಕೊಟ್ಟರೆ ನಾವು ಈಗ ಅದನ್ನೆಲ್ಲ ಅನುಮಾನ ಪಟ್ಕೊಳ್ತೀವಿ, ಏನಿರುತ್ತೆ ಇರೋದಿಲ್ಲ ಅಂತಂದ್ಬಿಟ್ಟು. ಆದರೆ ಈ ರೀತಿ ಪರಿಹಾರ ನಾವು ನಮ್ಮ ಮನೆಯಲ್ಲಿ ಮಾಡಿಕೊಳ್ಬಹುದು. ಬಹಳ ಒಳ್ಳೆಯದು, ಯೋಚನೆ ಮಾಡಿ.